ನನ್ನ ಹೆಸರು ವಿಷ್ಣು. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಿಮಿಕ್ರಿ ಮಾಡಿದ್ದನ್ನು ನೋಡಿ. ನವಿಲು ಹೇಗೆ ಮಿಮಿಕ್ರಿ ಮಾಡುತ್ತೇವೆ ನೋಡಿ. ನೋಡಿ, ಕೇಳಿದ್ದೀರಲ್ಲವೇ? ನಾನು ಮಾಡಿದ್ದು ಮಿಮಿಕ್ರಿ ಅದು ಮಾಡಿದೆ. ಆಯಿತು, ಈಗ ನಾಯಿ ಮಿಮಿಕ್ರಿ ಮಾಡೋಣ ಬನ್ನಿ ವೀಕ್ಷಕರೇ. ನಾಯಿಯು ಜಗಳವಾಡುವುದು ಅಂದರೆ ಎರಡು ನಾಯಿಗಳು ಜಗಳವಾಡುತ್ತಿರುವುದು ನೋಡುತ್ತಿದ್ದೀರಿ ಅಲ್ಲವೇ ನೀವು? ನಾನು ತೋರಿಸ್ತೇನೆ. ಆಯಿತು, ಬೆಕ್ಕಿನ ಮಿಮಿಕ್ರಿ. ಬೆಕ್ಕಿನ ಮಿಮಿಕ್ರಿ ಅಂದರೆ ನೀವು ಎಲ್ಲರಿಗೂ ಗೊತ್ತಿರ್ತದೆ ಅಲ್ಲವೇ? ಮ್ಯಾವ್ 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 ಮ್ಯಾವ್. ಆಯ್ತಾ? ಆಕಳ ಕೂಗುವುದು, ಆಕಳು ಕೂಗುವುದು. ಆಕಳು ಕೂಗುವುದು ಆತ. ಈಗ ಆಕಳು ಕೂಗುವುದು, ಕಾಗೆ ಕೂಗುವುದು. ಆಯ್ತೆ. ಹಾಗೂ ಬಂದೂಕಿನ ಸೌಂಡ್. ಬಂದೂಕಿಂದ ಆಯ್ತಾ? ಆಯಿತು, ಈಗ ಮತ್ತೆ ಈಗ ಒಂದು ಮಿಮಿಕ್ರಿ ಹೋಗೋಣ, ಬನ್ನಿ ಹೋಗೋಣ. ನಾಯಿಗೆ ಕಲ್ಲಿನಿಂದ ಹೊಡೆದಾಗ ಅದು ಬೊಗಳುವುದು. ನಾಯಿಗೆ ಕಲ್ಲಿನಿಂದ ಹೊಡೆದಾಗ ಅದು ಬೊಗಳುವುದು. ಆಯ್ತಾ? ಈಗ ಈಗ ಇನ್ನೊಂದು ಮಿಮಿಕ್ರಿ ಏನು ಅಂದರೆ ಜಿರಂಗಿ ಬೈಕಿನ ಸೌಂಡ್. ನವಿಲಿನ ಸೌಂಡ್ ಇದೆ. ಈಗ ನೋಡಿ, ಯಾವ ಥರ ಕೂಗ್ತವೆ ನವಿಲು. ಮತ್ತೆ ಜಿರಂಗಿ ಬೈಕಿನ ಸೌಂಡ್. ಆಯ್ತಾ? ಈಗ ಯಾವ ಮಿಮಿಕ್ರಿ ನಿಮಗೆ ಇಷ್ಟ ಆಂಟಿ? ನಿಮಗೆ ಯಾವ ಮಿಮಿಕ್ರಿ ಇಷ್ಟ ರೀ? ಯಾವ್ದಾರ ಒಂದು ಮಾಡಪ್ಪಿ, ಯಾವ್ದಾರ ಒಂದು ಮಾಡಪ್ಪಿ ಹೇಳ್ರಿ ಆಂಟಿ. ನವಿಲಿಂದ ಮಾಡಕ್ಕೆ ಬರ್ತೈತಾ? ಹ್ಞೂ ಆಂಟಿ, ಮಾಡಕ್ಕೆ ಬರ್ತೈತಿ. ನವಿಲಿಂದ ಮಾಡ್ಬೋದಲ್ಲ ನೀವು ಮಿಮಿಕ್ರಿನ? ಹೌದಂಟಿ, ಮಾಡ್ತೀವಿ. ನನ್ನ ಹೆಸರು ವಿಷ್ಣು. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೋಡಿ, ಇಲ್ಲಿ ಅದ್ಭುತವಾದ ಮಿಮಿಕ್ರಿ ಇರ್ತದೆ. ನವಿಲನ್ನು ತೋರಿಸಬಲ್ಲೆ ನಾನು, ತೋರಿಸ್ತೇನೆ ನಿಲ್ಲಿ. ಅವು ಈಗ ಕಾಣುವುದಿಲ್ಲ, ತೋರಿಸ್ತೇನೆ ಅಂತೂ ಇಂತೂ ನಿಮಗೆ.
ಇಲ್ಲಿ ನೀರು ಹರಿತಿದೆ. ಏಕೆಂದರೆ ಈ ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಯಾಕೆ ನೀರು ಬಿಡುತ್ತಾರೆ ಅಂದರೆ ಭತ್ತ ನಾಟಿ ಮಾಡೋದು ಇದು. ಭತ್ತನ ನಾಟಿ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ಆಯ್ತೆ. ಈಗ ಆಯ್ತೆ. ಅದು ಒಂದು ಪಕ್ಷಿ, ನೀವು ನೋಡುತ್ತಿದ್ದೀರಲ್ವೇ? ಈಗ ಮಿಮಿಕ್ರಿಯು ನಿಮಗೆ ಮಾಡಲು ಬರ್ತದೆ ಹೇಳಿ. ಮಾಡಲು ಬಂದವರು ಯಾಕೆ ನೋಡಬೇಕು ಅನ್ನುವುದೇನಿಲ್ಲ. ಮಾಡಲು ಬಂದವರು ನೋಡ್ಕೊಬೋದು, ಆದರೆ ಅವರು but is and but and our is mimicry and is mimicry and graph and no tension. Mimicry ಭಾಳ ಜನ ಇರ್ತಾರೆ, ಅದರೊಳಗೆ ಕಲಿತವರು ಬಟ್ ಸ್ವಲ್ಪ ಜನ ಮಾತ್ರ ಇರ್ತಾರೆ. ಕೆಳಗ ಹೋಗಲು ಭಾಳ ಕೆಸರಿದೆ, ಎಲ್ಲರೂ ನಾವು ಹೋಗಲೇಬೇಕಾಗ್ತದೆ ಅಲ್ಲವೇ? ಪಕ್ಷಿಗಳನ್ನು ಕರೆ ಹಾಗೂ ಹೊರದುಂಬಿಸಲು ನಿಮ್ಮನ್ನು ತುಂಬಿಸಲು ನಾವು ಅಲ್ಲವೇ ಮಿಮಿಕ್ರಿಯನ್ನು. ಮಿಮಿಕ್ರಿ ನಾವು ಹೋಗೋದಂದರೆ ಒಂದು ಕೆಸರಿನ ರಾಡಿಯಲ್ಲಿ ಹೋಗುತ್ತೇವೆ ನೋಡಿ. ಇದೆ ಜಾಗ.